ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ಸ್ನೇಹಿತರೆ, ನಾನಿವತ್ತು ಯುಗಾದಿ ಹಬ್ಬಕ್ಕಾಗಿ ಸ್ಪೆಷಲಿ ಸ್ವೀಟ್ ರೆಸಿಪಿ ತೊಗೊಂಬಂದಿದ್ದೀನಿ. ಈ ಥರ ಕೂಡ ನೀವು ಸ್ವೀಟ್ ಖಂಡಿತವಾಗಿ ಟ್ರೈ ಮಾಡ್ಬೋದು. ನೋಡ್ತಾನೆ ಇರ್ಬೋದು ಬಾಯಿಯಲ್ಲಿ ಎಷ್ಟು ರುಚಿ ರುಚಿಯಾಗಿ ಏನು ಸ್ವೀಟ್ ಮಾಡಿದ್ದೀನಿ, ಎದರಿಂದ ಮಾಡಿದ್ದೀನಿ ಅಂತ ಹೇಳ್ಕೊಡ್ತೀನಿ ನಿಮಗೂ ಕೂಡ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ದಿಢೀರವಾಗಿ 5 ನಿಮಿಷದಲ್ಲಿ ಮಾಡ್ಕೋಬೋದು. ಹಾಗಾದರೆ ಯಾರಿಗೆಲ್ಲ ಕೂಡ ಬರದೇ ಇರೋರು ಕೂಡ ಈ ರೀತಿ ಟ್ರೈ ಮಾಡಿಬಿಡಿ. ತುಂಬಾ ಡಿಫ್ರೆಂಟಾಗಿ ವಿಧಾನ ತೋರಿಸ್ತಾ ಇರೋವಂಥದ್ದು. ಖಂಡಿತವಾಗಿ ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ. ಹಾಗಾದರೆ ಸ್ನೇಹಿತರೆ, ನಾನಿವಾಗ ಸ್ವೀಟ್ ಮಾಡೋದಕ್ಕಾಗಿ ಸ್ಟೋವ್ ಮೇಲೆ ಒಂದು ದಪ್ಪ ಥರ ಇರುವಂಥ ಬಾಂಡೆ ಇಟ್ಕೋಬೇಕಾಗುತ್ತೆ ಬಿಸಿಗೆ. ಅದರಲ್ಲಿ ನಾನು ಇವಾಗ ತುಪ್ಪ ಹಾಕ್ತಾ ಇರುವಂಥದ್ದು. ಈಗ ತುಪ್ಪ ಕೂಡ ನೋಡಿ, ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಬೇಕು. ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗುತ್ತೆ, ಸ್ವೀಟ್ ಆದಮೇಲೆ ತುಪ್ಪ ಇರಲೇಬೇಕು. ಹಾಗಾಗಿ ನಾನು ತುಪ್ಪ ಹಾಕಿದ್ದೀನಿ ಒಂದು 3 ಟೇಬಲ್ ಸ್ಪೂನಷ್ಟು. ಇವಾಗ ಅದಕ್ಕೆ ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಮತ್ತು ಸಣ್ಣ ಉರಿ ಇಟ್ಕೊಳ್ಳಿ, ಸ್ವಲ್ಪ ಕೂಡ ಹೈ ಫ್ಲೇಮ್ ಇಡೋದಕ್ಕೆ ಹೋಗಬೇಡಿ. ಪೂರ್ತಿ ಸಣ್ಣ ಉರಿ ಮೇಲೆ ಮಾಡಬೇಕಾಗತ್ತೆ ನಾವು. ಇವಾಗ ಸ್ವೀಟ್ ಅಂದಮೇಲೆ ಅದಕ್ಕೆ ಗೋಡಂಬಿ ಬೇಕು, ಬಾದಾಮಿ, ನಿಮ್ಗೆ ಎಷ್ಟೆಲ್ಲ ಏನೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ಬೇಕಂತ ಅಂದ್ಕೊಳ್ತೀರ ಅವೆಲ್ಲ ಹಾಕ್ಬೋದು ಡ್ರೈ ಫ್ರೂಟ್ಸ್. ಇವಾಗ ನಾನು ಗೋಡಂಬಿ ಮತ್ತು ಕಿಸ್ಮಿಸಿ ಹಾಕಿದ್ದೀನಿ. ಇವಿಷ್ಟೇ ಹಾಕಿರುವಂಥದ್ದು. ನಿಮ್ಗೆ ಇಷ್ಟ ಆದರೆ ಖಂಡಿತವಾಗಿ ಎಲ್ಲನೂ ಕೂಡ ಹಾಕ್ಬೋದು. ಇವಾಗ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನಾನು ಅದಕ್ಕೆ ಗೋಡಂಬಿ ಕಿಸ್ಮಿಸಿ ಹಾಕಿದ ತಕ್ಷಣ ಒಂದು ಬಟ್ಲಷ್ಟು ಸಕ್ಕರೆ ಹಾಕಿದ್ದೀನಿ ನೋಡಿ. ಇವಾಗ ನಿಮಗೆ ರುಚಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀವು ಸಕ್ಕರೆ ಪ್ರಮಾಣ ಕಡಿಮೆ ಜಾಸ್ತಿ ಮಾಡ್ಬೋದು. ಹಾಗೆ ನೋಡಿ, ಕಡಿಮೆ ಜಾಸ್ತಿ ಕ್ವಾಂಟಿಟಿ ಕೂಡ ಮಾಡ್ಕೊಳ್ಳಿದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆ ಹಾಕಬೇಕಾಗತ್ತೆ. ನಾನಿವಾಗ ಇದು ನೋಡಿ ಸರಿ ಸರಿ ಪ್ರಮಾಣದಲ್ಲಿ ತೊಗೋಬೇಕಾಗತ್ತೆ. ಒಂದು ಬಟ್ಲಷ್ಟು ನಾನು ಸಕ್ಕರೆ ತೊಗೊಂಡ್ರೆ ನನಗೇನು ಮಾಡ್ತಾಯಿದ್ದೀನಿ ಅದು ಕೂಡ ಒಂದು ಬಟ್ಲಷ್ಟು ತೊಗೋಬೇಕಾಗತ್ತೆ. ಹಾಗಾಗಿ ಇವಾಗ ನೋಡಿ, ಸಕ್ಕರೆ ಪುಡಿ ಚೆನ್ನಾಗಿ ಏನು ಮಾಡ್ಬೇಕಂದ್ರೆ ಇದರಲ್ಲಿ ತುಪ್ಪದಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಹಾಗೆ ಉರಿ ಕೂಡ ಸಣ್ಣ ಉರಿ ಇಟ್ಕೋಬೇಕು, ಸ್ವಲ್ಪ ಕೂಡ ದಪ್ಪ ಉರಿ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಸಕ್ಕರೆ ತುಪ್ಪದಲ್ಲಿ ಪೂರ್ತಿ ಮೆಲ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ ನೋಡಿ. ಇವಾಗ ನಾವು ತುಂಬಾ ಚೆನ್ನಾಗಿ ಇದರಲ್ಲಿ ಸಕ್ಕರೆ ಮತ್ತು ತುಪ್ಪ ಎಲ್ಲನೂ ಕೂಡ ಹಾಕಿರ್ತೀವಿ. ಏನಾಗುತ್ತೆ, ಕರಗೋದಕ್ಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ, ತುಪ್ಪ ಎಲ್ಲನೂ ಕೂಡ ಸೈಡಿಗೆ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತೋರಿಸ್ತೀನಿ ನಿಮಗೂ ಕೂಡ ನೋಡಿ, ಲಾಸ್ಟ್ವರೆಗೂ ಕೂಡ ಎಂಡ್ವರೆಗೂ ನೋಡಿದ ಮೇಲೆ ಅರ್ಥ ಆಗುವಂಥದ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸಕ್ಕರೆ ಎಲ್ಲ ಕೂಡ ಮೆಲ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಚೆನ್ನಾಗಿ ಅದರಲ್ಲಿ ತುಪ್ಪದಲ್ಲಿ ಹುರಿತಾ ಇರುವಂಥದ್ದು. ಇವಾಗ ಡ್ರೈ ಫ್ರೂಟ್ಸ್ ಕೂಡ ಚೆನ್ನಾಗಿ ಕಲರ್ ಬರುತ್ತೆ, ಹಾಗೆ ರುಚಿ ರುಚಿಯಾಗಿ ಟೇಸ್ಟ್ ಮಾತ್ರ ಒಂಥರ ಡಿಫ್ರೆಂಟಾಗಿ ರುಚಿ ಬರುತ್ತೆ. ಇವಾಗ ನೋಡಿ, ಹಾಗೇ ಕೈ ಆಡಿಸ್ತಾನೆ ಇರಬೇಕು. ಇವಾಗ ಪಾಕ ಎಲ್ಲನೂ ಕೂಡ ಕರಗೋದಕ್ಕೆ ಸ್ಟಾರ್ಟ್ ಆಯಿತು. ಪೂರ್ತಿ ಪಾಕ ಎಲ್ಲನೂ ಕೂಡ ಕರಗಬೇಕು, ಸ್ವಲ್ಪ ಕೂಡ ಅದಕ್ಕೆ ಸಕ್ಕರೆ ಸಕ್ಕರೆ ಥರ ಇರಬಾರ್ದು.
ಇವಾಗ ನೋಡಿ, ಒಂದೆರಡು ಸೆಕೆಂಡ್ ಆದಮೇಲೆ ಪಾಕ ನೋಡಿ ಈ ರೀತಿ ಕೆಂಪಗಾಗುತ್ತೆ, ಹಾಗೆ ಪೂರ್ತಿ ಕೂಡ ಸಕ್ಕರೆ ಮೆಲ್ಟ್ ಆಗಿರುವಂಥದ್ದು. ಇವಾಗ ನೋಡಿ, ನಾನು ಅದೇ ಬಟ್ಲಲ್ಲಿ ಸಕ್ಕರೆ ತೊಗೊಂಡಿದ್ದೀನಲ್ವ, ಆ ಬಟ್ಲಿನಿಂದ 2 ಬಟ್ಲಷ್ಟು ನೀರು ಹಾಕ್ತೀನಿ. ನೀವು ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿ ಮಾಡಿ ಹಾಕಬೇಕಾಗುತ್ತೆ ನೀರು ಕೂಡ. ಸ್ವಲ್ಪ ನೋಡಿ ಈ ರೀತಿ ನಾವು ಹಾಕಿದ ತಕ್ಷಣ ಏನಾಗುತ್ತೆ ಅಂದರೆ ಸಕ್ಕರೆ ಪಾಕ ಏನಾಗುತ್ತೆ ಅಂದರೆ ರೀತಿ ಗಟ್ಟಿ ಆಗುತ್ತೆ. ಆದರೂ ಕೂಡ ಏನು ಟೆನ್ಷನ್ ತೊಗೋಬೇಡಿ, ಸ್ವಲ್ಪ ಹೊತ್ತು ನಿಂತ್ಬಿಡಿ. ಯಾಕಂದರೆ ಸ್ವಲ್ಪ ಬಿಸಿ ಆಗ್ತಾ ಆಗ್ತಾ ಅದು ಸಕ್ಕರೆ ಪಾಕ ಕೂಡ ಏನಾಗುತ್ತೆ ಅಂದರೆ ಚೆನ್ನಾಗಿ ಗಟ್ಟಿಯಾಗಿರುವಂಥದ್ದು ಕೂಡ ಕರಗಿ ಹೋಗುತ್ತೆ. ಇವಾಗ ನೋಡಿ, ಈ ಥರ ನಾನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿರುವಂಥ 2 ಬಟ್ಲಷ್ಟು ನೀರು ಹಾಕಿದ್ದೀನಿ. ಹಾಕಿ ಸ್ವಲ್ಪ ಕುದಿ ಬರೋದಕ್ಕೆ ಬಿಡಬೇಕು. ಇವಾಗ ನೋಡಿ ಕುದಿ ಬಂತು. ಕುದಿ ಬಂದಮೇಲೆ ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ 1 ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇವಾಗ ಒಂದು ಸೈಡ್ ಕೈಯಿಂದ ಆಡ್ತಾ ಇರಬೇಕು, ಹಾಗೆ ಈ ಕಡೆ ರವೆ ಹಾಕ್ತಾ ಇರಬೇಕು. ನಾನು ರವೆ ಸ್ವಲ್ಪ ಕೂಡ ಹುರಿದಿಲ್ಲ, ಹಾಗೆ ತೊಗೊಂಡಿದ್ದೀನಿ. ನೀವು ಹುರ್ಕೊಂಡು ಕೂಡ ತೊಗೋಬೋದು. ಇವಾಗ ನೋಡಿ, ಒಂದು ಸೈಡ್ ಕೈಯಿಂದ ಹಾಕಿದ್ದೀನಿ, ಒಂದು ಕಡೆ ಕಲಿಸ್ಕೊಂಡು ತೊಗೊಂಡ್ರೆ ನಮಗೆ ಸ್ವಲ್ಪ ಕೂಡ ಗಂಟು ಗಂಟು ಥರ ಆಗೋದಿಲ್ಲ. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಕಲಿಸ್ತಾನೆ ರೀ. ಈ ಥರ ಮಾಡ್ಕೊಂಡು ಬಂದರೆ ಬಾಯಲ್ಲಿ ಕರಗುವಂಥ ರೀತಿ ರುಚಿ ರುಚಿಯಾಗಿರುವಂಥ ರೆಸಿಪಿ ರೆಡಿ ಆಗ್ತಾ ಇರುವಂಥದ್ದು. ಹಾಗೆ ಒಂದೆರಡು ಸೆಕೆಂಡ್ ತಟ್ಟೆ ಮುಚ್ಚಿ ಇಟ್ವಿ ಅಂದರೆ ಸ್ವಲ್ಪ ಹಬೆಯಲ್ಲಿ ತುಂಬಾ ಚೆನ್ನಾಗಿ ಬೇಯುತ್ತೆ. ಇವತ್ತಿನ ರೆಸಿಪಿ ಸ್ನೇಹಿತರೆ, ನಾನಿವತ್ತು ತುಂಬಾ ಸ್ಪೆಷಲ್ಲಾಗಿ ಈ ಥರ ಕೇಸರಿ ಬಾತ್ ಮಾಡಿದ್ದೀನಿ. ನೀವು ಕೂಡ ಹಬ್ಬದಲ್ಲಿ ಮಾಡಿಕೊಂಡು ತಿನ್ಬೋದು. ಹಬ್ಬಕ್ಕೆ ಹೋಳಿಗೆ ಮಾಡುವಂಥ ಟೈಮ್ ಇಲ್ಲ ಅಂದಾಗ ಈ ಥರ ಕೂಡ ಕೇಸರಿ ಬಾತ್ ರೆಡಿ ಮಾಡಿ ನೋಡಿ. ಇವಾಗ ನೋಡಿ ಚೆನ್ನಾಗಿ ಬೆಂದಿರುವಂಥದ್ದು. ಸ್ವಲ್ಪ ಕೈ ಆಡಬೇಕು ನೋಡಿ, ಈ ಥರ ಕೈ ಆಡ್ಕೊಂಡು ತೊಗೊಂಡ್ಮೇಲೆ ತುಪ್ಪ ಎಲ್ಲನೂ ಕೂಡ ಮೇಲ್ಗಡೆ ಭಾಗ ಯಾವ ರೀತಿ ತೇಲ್ ಬರ್ತಾ ಇರುವಂಥದ್ದು ನೋಡ್ಬೋದು ನೀವು ಕೂಡ. ಬಾಯಿಯಲ್ಲಿ ತಿಂತಾ ಇದ್ರೆ ಸ್ನೇಹಿತರೆ ಕರ್ಗೋ ಹೋಗೋ ರೀತಿ ಕೇಸರಿ ಬಾತ್ ರೆಡಿಯಾಗಿರುವಂಥದ್ದು. ಹಾಗಿದ್ರೆ ತಡ ಮಾಡದೆ ನೀವು ಕೂಡ ಈ ಥರ ಸಕ್ಕರೆ ಹಾಕಿ ಮಾಡಿರುವಂಥ ಕೇಸರಿ ಬಾತ್ ಖಂಡಿತವಾಗಿ ಟ್ರೈ ಮಾಡಿ, ತುಂಬಾ ಸಖತ್ತಾಗಿ ರುಚಿಯಾಗಿರುತ್ತೆ. ಖಂಡಿತವಾಗಿ ನಾನು ಇವಾಗ ಪ್ಲೇಟಲ್ಲಿ ಕೂಡ ಸರ್ವ್ ಮಾಡ್ಕೊಂಡು ತೊಗೊಂಡಿದ್ದೀನಿ ತಣ್ಣಗಾದ್ಮೇಲೆ. ವಾವ್, ಸೂಪರಾಗಿರುವಂಥದ್ದು ಕೇಸರಿ ಬಾತ್ ರೆಡಿ ಆಯಿತು. ಹಾಗಿದ್ದರೆ ತಡ ಮಾಡದೆ ನೀವು ಕೂಡ ನೋಡಿದ ಮೇಲೆ ಹಬ್ಬಕ್ಕಾಗಿ ಧೈರ್ಯವಾಗಿ ಇವತ್ತಿನ ಕೇಸರಿ ಬಾತ್ ರೆಸಿಪಿ ಟ್ರೈ ಮಾಡಿ ನೋಡಿ. ಹಾಗಿದ್ದರೆ ಯುಗಾದಿ ಹಬ್ಬ ಯಾವ ರೀತಿ ಮಾಡೋದಕ್ಕೆ ನಮಗೆ ಈ ಥರ ಕೂಡ ಕೇಸರಿ ಬಾತ್ ಮಾಡಿಕೊಂಡು ಕೂಡ ಸೆಲೆಬ್ರೇಷನ್ ಮಾಡ್ಕೋಬೋದು. ಹಾಗಾಗಿ ನೀವು ಕೂಡ ಖಂಡಿತವಾಗಿ ಯುಗಾದಿ ಹಬ್ಬಕ್ಕೆ ಆಗಲಿ ನಿಮ್ಮ ಖಾಲಿ ಟೈಮಿಗೆ ಕೂಡ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.